ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ನನ್ನ ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
Shivamogga ನಗರದ ಸವಳಂಗ ರಸ್ತೆಯನ್ನ ದುರಸ್ತಿಗೊಳಿಸುವಂತೆ ಆಗ್ರಹಿಸಿ ಯುವ ನಾಯಕ ಕೆಇ ಕಾಂತೇಶ್ ನೇತೃತ್ವದಲ್ಲಿ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಸವಳಂಗ ರಸ್ತೆಯಲ್ಲಿನ ಗುಂಡಿಗಳಿಂದ ವಾಹನ ಸವಾರರಿಗೆ ಸಂಚಾರ ಮಾಡಲು ಕಷ್ಟವಾಗ್ತಾ ಇದೆ. ಅನೇಕ ದ್ವಿಚಕ್ರ ವಾಹನ ಚಾಲಕರು ಗುಂಡಿಗಳನ್ನು ತಪ್ಪಿಸಲು ಹೋಗಿ ಬಿದ್ದು ಗಾಯ ಮಾಡಿಕೊಳ್ತಾ ಇದ್ದಾರೆ. ಈ ಬಗ್ಗೆ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಆಯುಕ್ತರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ತಕ್ಷಣ ಸವಳಂಗ ರಸ್ತೆಯಲ್ಲಿರುವ ಗುಂಡಿಗಳನ್ನು ಮುಚ್ಚಿ ಸುಗಮ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕಾಗಿ ಶಿವಮೊಗ್ಗ ಅಪರ ಜಿಲ್ಲಾಧಿಕಾರಿಗಳಿಗೆ ರಾಷ್ಟ್ರಭಕ್ತರ ಬಳಗ ಮನವಿ ಮಾಡಿತು.
Service road part of ಇದು ಹ್ಯಾಂಡಿಂಗ್ ಓವರ್ ಈಗ ಲೈಕ್ ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಆಗಿರ್ಬೇಕಲ್ಲ ಇದು.
ಮಾಡಲೇಬೇಕು ಅವರು. ಇಲ್ಲ, ಅದೇನಾಗಿದೆ ಗೊತ್ತಿಲ್ಲ. ಅದು ಅದಾಗಿ ಹ್ಯಾಂಡ್ ಓವರ್ ಆಗಿ ಆಗಲೇ ಸುಮಾರು ಎರಡು ವರ್ಷದ ಮೇಲೆ ಆಗೋಯ್ತು ಅದಾಗಲೇ.
ಹ್ಯಾಂಡ್ ಓವರ್ ಸರ್, ಆಮೇಲೆ ಮನವಿ ಕೊಡ್ತೀವಿ.
ಕಾರ್ಪೊರೇಷನ್ ಮೇಂಟೈನ್ ಮಾಡಬೇಕಲ್ಲ.
ಈಗ ಹೋಗ್ತೀವಿ ಸರ್, ತಮಗೂ ಗಮನಕ್ಕೆ ಈಗ ಆಲ್ರೆಡಿ ಸುಮಾರು ಸರಿ ಗಮನಕ್ಕೆ ತಂದಿದ್ದೀವಿ ಸರ್ ಕಮಿಷನ್.
ಅಂಡರ್ ಪಾಸ್ ಮೇಲೆ I become the disc prolapse ಆಗಿ ನಾ ಮನೆ ಮಕ್ಕೊಂಡು ಈಗ ಇದಕ್ಕೋಸ್ಕರ ನಾನು ಬಂದೆ. ನಿಮಗೆ ತೋ ಫಿಸಿಕಲ್ ತೋರಿಸ್ಬಿಡ ನಮ್ಮ ಹೆಲ್ತ್ ಅಂತ ಹೇಳಿ I came personally. ಎಷ್ಟು ಬರಂಗತ್ತಿಲ್ಲ, ರೆಸ್ಟ್ ಆಗಿದ್ದೆ. ಬಟ್ ಇದರಂತೆ ಎಲ್ಲರದ್ದು ಸುಮಾರು ಆಗ್ತಿದೆ. ದಯವಿಟ್ಟು please, you must take care, sir.
Sure sir, sure.
Sir, ನಾವು ಬೆಳಗ್ಗೆ ಅದೇ ರೋಡ್ನಲ್ಲಿ ನಮ್ಮ ಯೋಗ ಗುರುಗಳು ಇಲ್ಲೇ ಇದ್ದಾರೆ, ರೋಟರಿ ಕ್ಲಬ್ ಇದೆ, ಅಲ್ಲಿ ಒಂದು ಮೂವತ್ತು ಜನ ನಾವು ಹೆಣ್ಮಕ್ಳು ಭಾಳ, ನೈಂಟಿ ಫೈವ್ ಪರ್ಸೆಂಟ್ ಹೆಣ್ಮಕ್ಳೇ ಜಾಸ್ತಿ ಇರೋದಲ್ಲಿ ಯೋಗಕ್ಕೆ ಹೋಗ್ತೀವಿ ಆರು ಗಂಟೆಗೆ.
ಹಾಂ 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 ಸರ್, ಹಾಂ ಸರ್.
ನಾವು ಒಂದು ಮ- ನಾಲ್ಕು ದಿನ ಹಿಂದೆ ಆ ಲಾರಿ ತಡೆದು ನಾವೆಲ್ಲ ಏ ಅವರೆಲ್ಲ ನಾವು ಯೋಗ ಇವರು ಹೇಳಿದ್ವಿ, ಸ್ವಲ್ಪ ಮಣ್ಣು ಹಾಕ್ರಪ್ಪ, ಮಣ್ಣು
ನಂಬರ್ ಏನಾದ್ರು ಇದೆ ಸರ್, ಲಾರಿ ನಂಬರು?
ಅದು ಒಂದೊಂದು ಸರಿ ಒಂದೊಂದು ಲಾರಿ ಬರುತ್ತೆ.
ಹಾಕ್ರಿ ಸರ್.
ಅದ್ರಲ್ಲಿ ಸಿಕ್ಕೇ ಸಿಗುತ್ತೆ.
ಅಲ್ಲ ಅದೇ.
ಸರ್ ಬನ್ನಿ ಈ ಕಡೆ, ನೀವು ಈ ಕಡೆ ಬನ್ನಿ. ಜಾಗ ಇದೆ.
ಅಲ್ಲ, ಪಾರ್ಟ್ ಆಫ್ ಎಸ್ಟಿಮೇಟೇ ಇರುತ್ತಲ್ಲ ಯೂಶ್ವಲಿ ಸರ್ವಿಸ್ ರೋಡ್.
ಹೌದು ಸರ್.